Good morning friends, Vijaylaxmi ವ್ಲಾಗ್ಸ್ಗೆ ಸ್ವಾಗತ. ಬನ್ನಿ ಫ್ರೆಂಡ್ಸ್, ಈಗ ಪೂಜೆ ಅದಾಯ್ತು, ಟಿಫನ್ನು ಆಯ್ತು. ಸತ್ಯನಾರಾಯಣ ಪೂಜೆ ಮಾಡ್ತೇನೆ ನಾನು ಹುಣಿಗೊಮ್ಮೆ, ತೋರಿಸ್ತೇನೆ ನಿಮ್ಗೆ. ಹುಣಿಗೊಮ್ಮೆ ಪ್ರತಿ ಹುಣ್ಣಿಮೆ ಸತ್ಯನಾರಾಯಣ ಪೂಜೆ ಮಾಡ್ತೇನೆ ನಾನು. ಕಾಮಾಕ್ಷಿ ದೀಪ ಹಚ್ಚಿ ಕುಂಕುಮಾರ್ಚನೆ ಆಗೈತಿ, ಕುಂಕುಮಾರ್ಚನೆನೂ ಮಾಡೇನಿ. ಈಗ ಮಗನ ಕಾಲೇಜಿಗೆ ಬಿಟ್ಟು ಮಗನ ಕಾಲೇಜಿಗೆ ಬಿಟ್ಟು ಬರ್ತೇನೆ ಫ್ರೆಂಡ್ಸ್, ಆನಂತರ ಸಿಗ್ತೇನೆ. ಈಗ ಅವಲಕ್ಕಿ ಗೊಜ್ಜು ಮಾಡ್ತೇನೆ. ಈಗ ಸಾಸಿವೆ ಹಾಕ್ತೇನೆ, ಜೀರಿಗೆ, ಶೇಂಗಾ,
ಇದನ್ನು ಶರೀರದಲ್ಲಿ ಯಾವ ರೀತಿಯ ನಡವಳಿಕೆ.
ಈಗ ಈರುಳ್ಳಿ ಹಾಕ್ತೇನೆ. ಈರುಳ್ಳಿ, ಹಸಿಮೆಣ್ಸಿಕಾಯಿ, ಈಗ ಟೊಮೆಟೊ ಹಣ್ಣು ಹಾಕ್ತೇನೆ, ಹಳದಿ ಹಾಕ್ತೇನೆ. ಟೊಮೆಟೊ ಹಣ್ಣು ಒಂದು ಸ್ವಲ್ಪ ದ ಜಲ್ದಿ ಮೆತ್ತಗಾಗಲಿ ಅಂತ ಹಳದಿ ಹಾಕೀನಿ. ಈಗ ಕೊತ್ತಂಬರಿ ಹಾಕೋತೇನೆ. ತೊಳೆದು ಸಣ್ಣ ಕಟ್ ಮಾಡಿ ಇಟ್ಕೊಂಡೀನಿ. ಈಗ ಸಕ್ಕರೆ ಉಪ್ಪು ಹಾಕೋತೇನೆ. ಸಕ್ಕರೆ ಹಾಕ್ಕೊಂಡೇನಿ, ಸಾಲ್ಟ್ ಹಾಕ್ಕೊಂಡೇನಿ. ಈಗ ಮಿಕ್ಸ್ ಮಾಡ್ತೇನೆ. ಈಗ ಅವಲಕ್ಕಿ ತೊಗೊಂಡೇನಿ, ಒಂದು ಪಾವು ಕೆ ಜಿ ಮೇಲೆ ಹಾಕವು ಅಷ್ಟು ಅವಲಕ್ಕಿ ತೊಗೊಂಡೇನಿ. ಮೂರು ಮಂದಿ ಎಲ್ಲ ಮಕ್ಕಳು ಊಟ ಬೇಡ ಅವಲಕ್ಕಿ ಮಾಡಿ ಮಮ್ಮಿ ಅಂದ್ರೆ ಅದಕ್ಕೆ ಅವಲಕ್ಕಿ ಮಾಡತ್ತೀನಿ. ಈಗ ಅವಲಕ್ಕಿ ಹಾಕೀನಿ, ತೊಳೆದು ಹಾಕ್ಕೊಂಡೇನಿ. ಈಗ ಮಿಕ್ಸ್ ಮಾಡ್ತೇನೆ.